ಬೆಂಗಳೂರಿಗರೇ ಎಚ್ಚರ ಎಚ್ಚರ! ಬೆಂಗಳೂರು ನಗರ ಸೇರಿದಂತೆ ಹಲವು ಕಡೆ ಸಂಜೆ ವೇಳೆಗೆ ಮಳೆ ಸಾಧ್ಯತೆ ಇದೆ. ಹೌದು, ಒಂದು ಕಡೆ Karnataka ದಲ್ಲಿ ಮೊದಲನೇ ಹಂತದ ಮತದಾನ ಶುರುವಾಗಿದೆ. ಬೆಂಗಳೂರು ನಗರ, ಗ್ರಾಮಾಂತರ, ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು, ಕೋಲಾರದಲ್ಲಿ ಮಳೆಯಾಗೋ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಒಂದಷ್ಟು ಮಂದಿ ಬೆಳಗಿನ ಜಾವನೇ ಬಂದು ಮತ ಹಾಕಿದ್ರೆ, ಇನ್ನು ಕೆಲವು ಮಂದಿ ಬಿಸಿಲು ಕಳೀಲಿ ನಂತರ ಹೋದ್ರಾಯ್ತು ಅನ್ಕೊಂಡಿರ್ತಾರೆ. ಗುರುವಾರದಿಂದ ಶುಕ್ರವಾರದವರೆಗೆ ರಾಜ್ಯದ ಹಲವು ಕಡೆ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ನಿನ್ನೆನೆ ಮುನ್ಸೂಚನೆ ಕೊಟ್ಟಿತ್ತು. ನಿನ್ನೆ ಬೆಂಗಳೂರಿನಲ್ಲಿ ಸಂಜೆ ಸುರಿದ ಭಾರೀ ಮಳೆಯಿಂದ ಹಲವು ಪ್ರದೇಶಗಳಿಗೆ ನೀರು ನುಗ್ಗಿತ್ತು. ರಸ್ತೆಯಲ್ಲೇ ನೀರು ನಿಂತ ಪರಿಣಾಮ ಸಂಚಾರ ಸಮಸ್ಯೆಯಾಗಿತ್ತು. ಬೆಂಗಳೂರು ಕೇಂದ್ರ ಭಾಗದಲ್ಲಿ ಗರಿಷ್ಠ 36 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ 21.6 ಡಿಗ್ರಿ ಸೆಲ್ಸಿಯಸ್. ಕೆಐಎನಲ್ಲಿ ಗರಿಷ್ಠ 35 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ 21.2 ಡಿಗ್ರಿ ಸೆಲ್ಸಿಯಸ್. ಎಚ್ಎಎಲ್ನಲ್ಲಿ ಗರಿಷ್ಠ 35.1 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ 20.5 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿದೆ. ಈಗಾಗಲೇ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನದಲ್ಲಿ ಭಾರೀ ಚಂಡಮಾರುತಕ್ಕೆ 64 ಮಂದಿ ಬಲಿಯಾಗಿದ್ದಾರೆ. ಹೀಗಾಗಿ ಪ್ರತಿಯೊಬ್ರು ಎಚ್ಚರದಿಂದ ಇರಿ. ಆದಷ್ಟು ಸಂಜೆ ಮೇಲೆ ಎಲ್ರೂ ಕೂಡ ಹುಷಾರಾಗಿ ತಮ್ಮ ತಮ್ಮ ಮನೆಯಲ್ಲಿದ್ರೆ ಭಾರಿ ಒಳ್ಳೇದು. ಸಂಜೆ ಮಳೆಯಾಗೋ ಕಾರಣ ಆದಷ್ಟು ಮಧ್ಯಾಹ್ನನೇ ಮತದಾನ ಮಾಡೋದನ್ನ ಮುಗಿಸ್ಕೊಂಬಿಡಿ. ಸಂಜೆ ಮಳೆಯಾಗೋದ್ರಿಂದ ಮತದಾನಕ್ಕೆ ಹೋಗ್ಲಿಲ್ವಲ್ಲ ಅಂತ ಪೇಚಾಡೋದು ತಪ್ಪತ್ತೆ.